ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ಒಂದು 100 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಹೋಗೋಣ. ನಿಮಗೆಲ್ಲ ಈಗಾಗಲೇ ಗೊತ್ತಿದೆ, 2024ರ ಒಂದು ಮೊರಾರ್ಜಿ ಫಲಿತಾಂಶ ಅನೌನ್ಸ್ಮೆಂಟ್ ಆಗಿದೆ. ಯಾಕಂದರೆ ಈ ಸಲ ಭಾಳಷ್ಟು ಕಟಫಿಗೆ ನಿಂತಿದೆ, ಅಂದರೆ ಹೆಚ್ಚು ಅಂಕಗಳಿಗೆ ನಿಂತಿದೆ. ಸೊ ಹಾಗಾಗಿ ಕಾಂಪಿಟೇಷನ್ ಹೈ ಆಗಿದೆ ಮಕ್ಕಳೇ. ಸೊ ನೀವು ಇವಾಗಿಂದಲೇ ನೆಕ್ಸ್ಟ್ ಇನ್ನು ಯಾರು ಎಕ್ಸಾಮ್ಗಳನ್ನು ಬರಿಬೇಕು ಅಂದ್ಕೊಂಡಿದ್ರಿ, ಇವಾಗಿಂದಲೇ ನಿಮ್ಮ ತಯಾರಿನ ಆರಂಭಿಸಿ. ನಿಮ್ಮ ಒಂದು ತಯಾರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಗೆಳೆಯ ಗೆಳತಿಯರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ನೋಡಿರಿ, ಕನ್ನಡ ಭಾಷೆಗೆ 8ನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಕೃತಿ ಅಥವಾ ಕೃತಿ ಕೇಳಿಲ್ಲ, ಸಾರಿ, ಸಾಹಿತಿ ಅಂತ ಕೇಳಿದ್ದಾರೆ. ಕನ್ನಡ ಭಾಷೆಗೆ 8ನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಸಾಹಿತಿ ಕುವೆಂಪು, ಚಂದ್ರಶೇಖರ್ ಕಂಬಾರ, Da Ra Bendre, ವಿಕ್ರ ಗೋಕಾಕ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಾವು 8ನೇ ಹೊರದಾಗಿ ನಾವು ಕನ್ನಡಕ್ಕೆ ಬಂದಂಥ ಒಂದು ಸಮಗ್ರ ಸಾಹಿತ್ಯಕ್ಕೆ ಚಂದ್ರಶೇಖರ್ ಕಂಬಾರ್ ಇವರು ಒಂದು 8ನೇದಾಗಿ ಈ ಒಂದು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಒಬ್ಬ ಸಾಹಿತಿಗಳಾಗಿದ್ದಾರೆ. ಇವುಗಳಲ್ಲಿ ಸರಿಯಾದ ಅರ್ಥ ನೀಡುವ ವಾಕ್ಯ, ಈ 4 ಆಯ್ಕೆಗಳನ್ನು ಓದ್ಕೋಬೇಕು. ರಾಮನು ಸೀತೆ ಸಹಿತ ವನವಾಸಕ್ಕೆ ತೆರಳಿದನು ಅಂತ ಇದೆಯಲ್ಲ, ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಜಾನಕಿ ಪೈಲಟ್ ಆಗಿದ್ದಳು. ಈ ವಾಕ್ಯದ ಕಾಲ ಭವಿಷ್ಯತ್ ಕಾಲ, ಭೂತಕಾಲ, ವರ್ತಮಾನ ಕಾಲ, ಪ್ರಚಲಿತ ಕಾಲ ಅಂತ ಇದೆ. ಇದು ಹಿಂದೆ ಆಗಿದ್ದನ್ನು ಹೇಳುವಂಥದ್ದು ಯಾವುದು? ಭೂತಕಾಲ. ಹಾಗಾಗಿ ಯಾವುದು? ಜಾನಕಿ ಪೈಲಟ್ ಆಗಿದ್ದಳು, ಹಿಂದೆ ಆಗಿದ್ದಳು. ಹಾಗಾದರೆ ಇದು ಯಾವುದು? ಭೂತಕಾಲ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಶಂಕರನಿಂದ ಇದು ಈ ವಿಭಕ್ತಿ ಪ್ರತ್ಯಯ ಅಥವಾ ವಿಭಕ್ತಿಗೆ ಉದಾಹರಣೆಯಾಗಿದೆ. ಪ್ರಥಮ, ದ್ವಿತೀಯ, ಚತುರ್ಥಿ, ತೃತೀಯ. ನಿಮಗೆಲ್ಲ ಗೊತ್ತಿದೆ, ನಾನು ಸಾಕಷ್ಟು ಸಲ ಹಿಂದಿನ ವೀಡಿಯೋಸ್ಗಳಲ್ಲೂ ಹೇಳಿದ್ದೀನಿ, ವಿಭಕ್ತಿ ಪ್ರತ್ಯಯಗಳನ್ನು ಸರಿಯಾಗಿ ಕಂಠಪಾಠ ಮಾಡಿ ಇಟ್ಕೋಬೇಕು ಅಂತ ಹೇಳಿದ್ನಲ್ಲ. ನೋಡಿರಿ, ಇಲ್ಲಿ ಕ್ವಶನ್ ಆಗಿದೆ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ. ಇಲ್ಲಿ ತೃತೀಯ ಅಂತ ಆಗಬೇಕು, ಇಂದ ಅಂತ ಬರ್ತದಲ್ಲ, ಶಂಕರನಿಂದ ಇಂದ ತೃತೀಯ ಅಂತ ಆಗಬೇಕು. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಅಲ್ಪರ ಸಂಘ ಅಭಿಮಾನ ಡ್ಯಾಶ್ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಸಾಕಷ್ಟು ಸಲ ಗಾದೆ ಮಾತುಗಳನ್ನು ಸಹ ರಿಪೀಟ್ ರಿಪೀಟ್ ಆಗ್ತಾ ಇರ್ತವೆ. ಹಾಗಾಗಿ ಅಲ್ಪರ ಸಂಘ ಅಭಿಮಾನ ಭಂಗ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಯಾವುದಾಗ್ತದೆ? Option A right answer. Okay, next ನೋಡ್ರಿ, ನೀರು ಪ್ಲಸ್ ಇಲ್ಲ ಇದರಲ್ಲಿ ಉತ್ತರ ಪದ ಯಾವುದು? ಇಲ್ಲಿ ಸಂಧಿ ಕಾರ್ಯ ಅಥವಾ ಸಂಧಿಯನ್ನು ಮಾಡುವಾಗ ನಿಮಗೆ ಈ ಥರ ಒಂದು ಬಿಡಿಸಿ ಬರೆಯುವಂಥದ್ದನ್ನು ನೋಡಬಹುದು. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಬರ್ತದೆ. ಇದರೊಳಗೆ ನೋಡ್ರಿ, ಇಲ್ಲ ಅನ್ನೋದೇನಾಗ್ತದೆ, ಇಲ್ಲಿ ಒಂದು ಉತ್ತರ ಪದ ಆಗ್ತದೆ. ಇದನ್ನು ನಿಮಗೆ ನೆಕ್ಸ್ಟ್ ನಾನು ಲೈವ್ ಕ್ಲಾಸ್ ಮಾಡಬೇಕಾದ್ರೆ ಇದ್ರ ಬಗ್ಗೆ ಇನ್ನಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಕವಯಿತ್ರಿ ಈ ಪದದ ವಿರುದ್ಧಾರ್ಥಕ ಪದ ಕವಿ, ಲೇಖಕ, ಲೇಖಕಿ, ಸಾಹಿತಿ ಅಂತ ಇದೆ. ಕವಯಿತ್ರಿ ಇದಕ್ಕೇನಾಗ್ತದೆ? ಕವಿ ಆಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ರನ್ನಿಂದ ಗದಾಯುದ್ಧ ಕಾವ್ಯವು ಸುಂದರವಾಗಿ ರಚಿಸಲ್ಪಟ್ಟಿತು. ಈ ವಾಕ್ಯದಲ್ಲಿರುವ ಗುಣವಿಶೇಷಣ ಯಾವುದು? ಕಾವ್ಯ, ರನ್ನ, ಗದಾಯುದ್ಧ, ಸುಂದರ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ನೋಡೋದಾದ್ರೆ ಇಲ್ಲಿ ಸುಂದರ ಅನ್ನುವಂಥದ್ದು ಸರಿಯಾದ ಉತ್ತರ. ಉದಾಹರಣೆಗೆ ಇನ್ನೊಂದು ಉದಾಹರಣೆ ಹೇಳ್ಬೇಕಂದ್ರೆ ಕಾಂಚನ ಸುಂದರ ಹುಡುಗಿ. ಇಲ್ಲಿ ಸುಂದರ ಅನ್ನುವಂಥದ್ದು ಏನಾಗಿರ್ತದೆ? ಅಲ್ಲಿ ಗುಣ ವಿಶೇಷಣ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಅಣ್ಣ ಆಟದ ಮೈದಾನದಲ್ಲಿ ಆಟ ಆಡುತ್ತಿದ್ದಾನೆ. ಈ ವಾಕ್ಯದಲ್ಲಿರುವ ಅಣ್ಣ ಪದದ ಬಹುವಚನ ರೂಪ. ಒಂಬತ್ತನೇ ಪ್ರಶ್ನೆ, ಇದಕ್ಕೆ ಅಣ್ಣಂದಿರು ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ. ಅಣ್ಣ, ಅಣ್ಣಂದಿರು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಸಂಬಂಧಿಕರನ್ನು ನಾವು ಸೂಚಿಸಬೇಕಾದ್ರೆ ನಾವು ಅಂದಿರೋನ ಸೇರಿಸ್ತೀವಿ. ಅಪ್ಪ ಅಪ್ಪಂದಿರು, ಅಮ್ಮ ಅಮ್ಮಂದಿರು, ಅಣ್ಣ ಅಣ್ಣಂದಿರು, ತಂಗಿ ತಂಗಿಯಂದಿರು, ಹೌದಾ? ಓಕೆ, ನೆಕ್ಸ್ಟ್ ನೋಡ್ರಿ, ರಾಜ ಈ ಪದವು ಸೂಚಿಸುವಂತಹ ನಾನಾರ್ಥಕ ಪದಗಳು ದೊರೆ ಮತ್ತು ಅರಸ ಅನ್ನುವಂಥ ಒಂದು ಅರ್ಥವನ್ನು ಸಹ ಕೊಡ್ತವೆ. ಹಾಗಾದರೆ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ರಸಋಷಿ ಎಂಬ ಬಿರುದಾಂಕಿತರು ಯಾರು ಅಂತ ಕೇಳಿದ್ದಾರೆ. ಕುವೆಂಪು ಸರಿಯಾದ ಉತ್ತರ. ರಸಋಷಿ ಅಂತ ಯಾರು ಕೇಳ್ತಾ ಇದ್ರು ಅಂದರೆ ಈ ಒಂದು ಬಿರುದು ಕುವೆಂಪು ಅವರಿಗೆ ಇತ್ತು. ಸೊ ಹಾಗಾಗಿ ಈ ಥರ ಒಂದು ಕವಿಗಳ ಕಾವ್ಯನಾಮ, ಅಂಕಿತನಾಮ ಇವನ್ನೆಲ್ಲ ಸರಿಯಾಗಿ ಓದ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಪಲ್ಲವರನ್ನು ಗೆದ್ದು ಮೆರೆದವರು ಯಾರು ಅಂತ ಕೇಳಿದರೆ ಮಯೂರ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ನೇಸರ ಏನನ್ನು ಬಿತ್ತಬೇಕು ಅಂತ ಕೇಳಿದರೆ ರಾತ್ರಿ, ಹಗಲು, ಬೆಳಕು, ಹುಣ್ಣಿಮೆ ಅಂತ ಇದೆ. ನೇಸರ ಬೆಳಕನ್ನು ಬಿತ್ತಬೇಕು. ಆಪ್ಷನ್ ಸಿ ಸರಿಯಾದ ಉತ್ತರ. ಮೈಸೂರು ಮಲ್ಲಿಗೆ ಈ ಕವನ ಸಂಕಲನವನ್ನು ಬರೆದವರು ಯಾರು? KS Narasimhamurthy, DV Gundappa, Lakshmisha, Channaveera Kanavi. ಇತ್ತೀಚಿನ ಒಂದು ಕ್ವಶನ್ ಪೇಪರ್ಗಳನ್ನು ನೋಡಿದಾಗ ಸಾಕಷ್ಟು ಕವಿ ಪರಿಚಯಗಳ ಬಗ್ಗೆಯೂ ಸಹ ಕೇಳ್ತಾ ಇದ್ದಾರೆ. ಹಾಗಾಗಿ ಕಂಪ್ಲೀಟಾಗಿ ಕವಿ ಪರಿಚಯನ ತಾವು ನೋಡ್ಕೋಬೇಕು. ಇಲ್ಲಿ ಮೈಸೂರು ಮಲ್ಲಿಗೆ ಇದು KS Narasimhamurthy ಇವರ ಒಂದು ಕವನ ಸಂಕಲನವಾಗಿದೆ. ನೆಕ್ಸ್ಟ್ ನೋಡ್ರಿ, ದೇವಾಲಯ ಎಂಬ ಪದವು ಇದಕ್ಕೆ ಉದಾಹರಣೆಯಾಗಿದೆ. ಅಂಕಿತನಾಮ, ಅನ್ವರ್ಥಕನಾಮ, ರೂಢನಾಮ, ಗುಣವಾಚಕ ಅಂತ ಇದೆ. ಇಲ್ಲಿ ದೇವಾಲಯ ಅನ್ನುವಂಥದ್ದು ಇದೊಂದು ರೂಢನಾಮ, ರೂಢಿಯಿಂದ ಬಂದಿರುವಂಥದ್ದು. ಅವರ್ಗೀಯ ವ್ಯಂಜನಕ್ಕೆ ಉದಾಹರಣೆ, ಇದಂತೂ ನಿಮ್ಗೆ ಕಾಮನ್ ಆಗಿ ನಿಮಗೆ ಗೊತ್ತೇ ಇದೆ. ಖ, ಯ, ಡ, ಠ. ಯಾರಿಗೆಲ್ಲ ಉತ್ತರ ಗೊತ್ತಿದೆ ಉತ್ತರವನ್ನು ನೀವೇ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿರಿ, Parvati, Parameshwara, Radha, option A Krishna. Okay, next question number 18. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗ್ತಾ ಇದ್ದರೆ, ಹಾಗೆ ನಾವು ಮಾಡುವಂಥ ಕ್ಲಾಸ್ಗಳು ತಮಗೆ ಇಷ್ಟ ಆಗ್ತಾ ಇದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ 18ನೇ ಪ್ರಶ್ನೆ ನೋಡಿರಿ, ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? 13, 34, 25, 49. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ 49. ಅನುಕರಣ ವ್ಯಾಖ್ಯೆ ಉದಾಹರಣೆ ಸರಸರ, ಅಣ್ಣ ತಮ್ಮ, ಊಟ ಗೀಟ, ಕಸ ಕಡ್ಡಿ ಅಂತ ಇದೆಯಲ್ಲ, ಸರಸರ ಅನ್ನುವಂಥದ್ದು ಇಲ್ಲಿ ಒಂದು ಅನುಕರಣಾವ್ಯಯವಾಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಜೋಡುನುಡಿಗೆ ಉದಾಹರಣೆ, ಇಲ್ಲಿ ಜೋಡುನುಡಿ ಯಾವುದು? ಮನೆ ಮಠ, ಆಪ್ಷನ್ ಡಿ ಮನೆ ಮಠ ಅನ್ನೋದು ಏನಾಗಿರ್ತದೆ ಅಲ್ಲಿ? ಜೋಡುನುಡಿ ಆಗಿರ್ತದೆ. ಆಪ್ಷನ್ ಡಿ ಮನೆ ಮಠ ಅನ್ನೋದು ಸರಿಯಾದ ಉತ್ತರ. ಇದು ಒಂದು ಜೋಡು ನುಡಿಗೆ ಉದಾಹರಣೆಯಾಗಿದೆ, ಮನೆ ಮಠ, ಆಪ್ಷನ್ ಡಿ. ಓಕೆ, ಇಲ್ಲಿಯವರೆಗೂ ತಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಿ. ನೆಕ್ಸ್ಟ್ ಈಗ ನಾವು ಇಂಗ್ಲೀಷ್ನ ಒಂದು ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. First question, pick out the words does not belong to the group. Earth, Saturn, Mars, Moon ಅಂತ ಇದೆ. ಇಲ್ಲಿ ನೋಡ್ರಿ, ಅರ್ತ್ ಅಂದರೆ ಭೂಮಿ, ಸ್ಯಾಟರ್ನ್ ಅಂದರೆ ಶನಿ, ಮಾರ್ಸ್ ಅಂದರೆ ಮಂಗಳ, ಮೂನ್ ಅಂದರೆ ಚಂದ್ರ. ಇವೆಲ್ಲ ಮೇನ್ ಗ್ರಹಗಳಾಗ್ತವೆ ಎ, ಬಿ, ಸಿ, ಹೌದಾ? ಆದರೆ ಚಂದ್ರ ಮಾತ್ರ ಭೂಮಿಯ ಒಂದು ನೈಸರ್ಗಿಕ ಉಪಗ್ರಹವಾಗ್ತದೆ. ಹಾಗಾಗಿ option D right answer. One who treats diseases by operations ಅಂದರೆ ರೋಗಗಳಿಗೆ ಟ್ರೀಟ್ಮೆಂಟ್ ಕೊಡೋವನು ಅಥವಾ ಒಂದು ಚಿಕಿತ್ಸೆ ಕೊಡೋನಿಗೆ ಏನಂತಾರೆ? Option A surgeon. ಇಲ್ಲೆಲ್ಲ ಸೇಮ್ ಇದೆ, ಆದರೆ ನಾವು ಅಲ್ಲಿ ಸ್ಪೆಲ್ಲಿಂಗನ್ನು ಮಾತ್ರ ನೋಡಬೇಕು. ಅದು ನೋಡಿದಾಗ ನಮಗೆ SURGEON ಈ ಥರ ಒಂದು ಕೆಲವು ವರ್ಡ್ಸ್ಗಳನ್ನು ಫೈಂಡ್ ಔಟ್ ಮಾಡ್ಕೊಂಡು ನೀವು ಪಾಯಿಂಟ್ ಔಟ್ ಮಾಡಿ ಬರ್ಕೊಂಡು ಅದನ್ನು ಸ್ಟಡಿ ಮಾಡಬೇಕು. ನೆಕ್ಸ್ಟ್ ನಿಮಗೆ ನಾವು ಲೈವ್ ಕ್ಲಾಸಸ್ನಲ್ಲೂ ಸಹ ಕೊಡ್ತೀವಿ ಅದನ್ನು. ಹಾಗಾಗಿ ನಾವು ಮಾಡುವಂಥ ಲೈವ್ ಕ್ಲಾಸಸ್ಗಳು ತಾವು ನೋಡಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟ್ಸ್ಗಳು ಬೇಕಂದರೆ ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ತಾವು ಆ ಒಂದು ಲಿಂಕಿಗೆ ಕ್ಲಿಕ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ನೆಕ್ಸ್ಟ್ ನೋಡಿರಿ, Rajesh dash Arun are best friends ಅಂತ ಇದೆ. ರಾಜೇಶ್ ಆ್ಯಂಡ್, ರಾಜೇಶ್ ಮತ್ತು Arun best friends, C right answer. The dash teach in class room. ಯಾರು ಟೀಚ್ ಮಾಡ್ತಾರೆ ಕ್ಲಾಸ್ ರೂಮಲ್ಲಿ? Teacher, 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 teacher. ಓಕೆನಾ? Next question, My mother's father is my ಏನಾಗ್ತಾರೆ? ಗ್ರ್ಯಾಂಡ್ ಫಾದರ್ ಆಗ್ತಾರೆ. Option C right answer. Okay, next question. One word substitute. One who does not want to work is called. ಅಂದರೆ ಏನೂ ಕೆಲಸ ಮಾಡದೇ ಇರೋನೇ, ಆಲಸಿ ಆಗಿರೋನಿಗೆ ಏನಂತಾರೆ? Lazy. Option B right answer. Select the correct meaningful sentence. ಇದನ್ನು ಸರಿಯಾಗಿ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಇದಂತೂ ಸಾಮಾನ್ಯವಾಗಿ ಈ ಥರ ಕ್ವಶನ್ಸನ್ನು ಡೆಫಿನೆಟ್ಲಿ ಕೇಳೇ ಕೇಳ್ತಾರೆ. ಹಾಗಾಗಿ ಈ ಥರದನ್ನು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. Vasishtha lived in a forest ಅನ್ನೋದು ಇಲ್ಲಿ ಸರಿಯಾಗಿ ಮೀನಿಂಗನ್ನು ಕೊಡುವಂಥದ್ದು. Option D right answer. Okay, next ನೋಡ್ರಿ, ಫುಲ್ ಫಾರ್ಮ್ ಆಫ್ ಹೂಸ್ ಅಂತ ಇದೆ. ಹೂಸ್ ಫುಲ್ ಫಾರ್ಮ್ ಏನಾಗುತ್ತೆ? Who is. Option A right answer. Next question number 29. Whom did Prem write the letter to? Prem ಯಾರಿಗೆ ಪತ್ರನ ಬರೀತಾನೆ? ಇದು ನಿಮಗೆ 5ನೇ ತರಗತಿಯ ಒಂದು ಸಿಲೆಬಸ್ ನಲ್ಲಿರುವಂಥ ಒಂದು ಕ್ವಶನು. ಗ್ರಾಮ ಸಭಾ ಪ್ರೆಸಿಡೆಂಟಿಗೆ ಏನು ಮಾಡ್ತಾನೆ? ಪತ್ರನ ಬರಿಬೇಕು ಅಂತಂತಾನೆ, ಪತ್ರ ಬರೀತಾನೆ, ಹೌದಾ? Option A right answer. Next ನೋಡ್ರಿ, the opposite word of the honest is honest, dishonest. Option B right answer. Then next question, we taste dash our tongue ಅಂತ ಇದೆ. ನಾವು ಟೇಸ್ಟನ್ನು we taste with our tongue. Option D right answer. Identify the word from the jumbled letters UTLUCER ಅಂತ ಇದೆ. ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದೆ ಇಲ್ಲಿ. ಹಾಂ, ಓಕೆ. ಇದನ್ನು ನಾವು ಕರೆಕ್ಟಾಗಿ ಜೋಡಿಸಿದಾಗ ಏನಾಗುತ್ತೆ? CLUTORE culture ಅನ್ನುವಂಥದ್ದು ಮೀನಿಂಗನ್ನು ಕೊಡ್ತದೆ. ಕಲ್ಚರ್ ಅಂದ್ರೇನು? ಸಂಸ್ಕೃತಿ. ಓಕೆ, ನೆಕ್ಸ್ಟ್ ನೋಡ್ರಿ, the colour of milk is. ನಿಮಗೆಲ್ಲ ಗೊತ್ತಿದೆ, ಮಿಲ್ಕ್ ಅಂದರೆ ಹಾಲಿನ ಕಲರ್ ಯಾವುದು ಇದಕ್ಕೆ? ಓಕೆ, ನೀವೇ ಆನ್ಸರ್ ಮಾಡಿ, ಓಕೆನಾ? ಆಪ್ಷನ್ ಎ ವೈಟ್ ಅಂತ ಇದೆ, B black, C colourless, D green. Shivaraj drives the car. We can call Shivaraj as, ಅವನಿಗೇನಂತಾರೆ? Driver ಅಂತಾರೆ. So option B right answer. Okay, ಇದೇ ಥರ ವೀಡಿಯೋಸ್ಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿರಿ, Question number 35, buffalo cub dog dash. Dog ಅಂದರೆ ಯಂಗ್ ಒನ್ಸನ್ನು ಕೇಳಿದ್ದಾರೆ. ಇದರ ಬಗ್ಗೆ ನಾನು ಈಗಾಗಲೇ ಒಂದು ಯಂಗ್ ಒನ್ಸ್ ಲೀಸ್ಟ್ ಮಾಡಿ ವೀಡಿಯೋನ ಮಾಡಿದ್ದೀನಿ. ಅದನ್ನು ನಮ್ಮ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೋಡ್ಕೋಬೋದು. ಡಾಗ್ ಏನಾಗುತ್ತೆ? ಪಪ್ಪಿ.
Next, Rabindranath Tagore was a great poet. ಅವರೇನಾಗಿದ್ದರು? ಒಬ್ಬರು ದೊಡ್ಡ ಕವಿಯಾಗಿದ್ದರು. ಓಕೆ, ನೆಕ್ಸ್ಟ್ ನೋಡ್ರಿ, missing letter in A N dash W dash R R. ಯಾವುದು ಬರಬೇಕು ಮಿಸ್ಸಿಂಗ್ ಲೆಟರ್ ಅಂತ ಕೇಳಿದರೆ A N S W E R, S ಮತ್ತು ಇ ಬರಬೇಕು, ಅದು ಆನ್ಸರ್ ಅಂತ ಆಗುತ್ತೆ. ಸೊ ಯಾವುದು? ಎಸ್ ಮತ್ತು ಇ ಬರಬೇಕು, Option C right answer. Next ನೋಡ್ರಿ, Yogesh is sleeping. The given sentence represent past tense, simple tense, present perfect, present continuous ಅಂತ ಇದೆ. So option D present continuous tense right answer. The plural form of wife is wives. ಯಾವುದು? Option A right answer. The article in the ಅಥವಾ the article in English are a, an, the. ಇವಕ್ಕೆ ಎ ಮತ್ತು ಆ್ಯನ್ ಇದನ್ನು ಡೆಫಿನೆಟ್, ಸಾರಿ, ಇಂಡೆಫಿನೆಟ್ ಆರ್ಟಿಕಲ್, the ಅನ್ನ ಡೆಫಿನೆಟ್ ಆರ್ಟಿಕಲ್ ಅಂತ ಕರೀತಾರೆ, ಹೌದಾ? ಹಾಗಾಗಿ option B a and the right answer. Okay, ಇಲ್ಲಿಯವರೆಗೆ ತಾವು ಒಂದು ಇಂಗ್ಲೀಷ್ನ ಒಂದು 20 ಕ್ವೆಶನ್ಸ್ಗಳನ್ನು ನೋಡಿದರೆ ನೆಕ್ಸ್ಟ್ ನಾವೀಗ ಗಣಿತನ ಸಾಲ್ವ್ ಮಾಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ಈ ಅಂಕೆಗಳನ್ನು ಒಮ್ಮೆ ಮಾತ್ರ ಉಪಯೋಗಿಸಿ ಬರೆಯಬಹುದಾದ ದೊಡ್ಡ ಸಂಖ್ಯೆ ಯಾವುದು? ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇವನ್ನ ನಾವು ಇದರೊಳಗೆ ದೊಡ್ಡ ಸಂಖ್ಯೆನ ಮಾಡಿದಾಗ ನಮಗೆ ಯಾವುದಾಗತ್ತೆ? ಆಪ್ಷನ್ ಬಿ ಆಗತ್ತೆ. 9,87,65,320 ಎಲ್ಲಿದೆ? ಆಪ್ಷನ್ ಬಿ ಇದರೊಳಗೆ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನಿಮಗೆ ಡೀಟೇಲ್ ಆಗಿ ಬೇಕು ಅಂದರೆ ನಿಮಗೆ ಲೈವ್ ಕ್ಲಾಸ್ನಲ್ಲಿ ನಿಮಗೆ ಒಂದೊಂದು ಲೆಕ್ಕ ತಿಳಿಸ್ತಾ ಬರ್ತೀನಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ನೇಹಾ ಮಾಸಿಕ ರೂಪಾಯಿ 28,760ಗಳನ್ನು ಗಳಿಸುತ್ತಾಳೆ. ಹಾಗಾದರೆ ಅವಳ 3 ವರ್ಷದ ಒಟ್ಟು ವರಮಾನವನ್ನು ಲೆಕ್ಕಿಸುವುದು ಹೇಗೆ ಅಂತ ಕೇಳಿದ್ದಾರೆ. ಅದನ್ನು ಯಾವ ಟೈಪ್ ನಾವು ಲೆಕ್ಕ ಹಾಕಬೇಕು ಅಂತಂದರೆ, ನಾವು 28,760 ಗುಣಿಲೆ 36, 36ನ್ನು ನಾವು ಮಲ್ಟಿಪ್ಲೈ ಮಾಡಬೇಕು. ಯಾಕಂದರೆ ಒಂದು ವರ್ಷಕ್ಕೆ 12 ತಿಂಗಳು, 12 ಮೂರಲೆ 36. So option B right answer. ಇದನ್ನು ಸಂಖ್ಯೆನ ಕೊಟ್ಟಿದ್ದಾರೆ, ಅದನ್ನು ನೋಡ್ರಿ ಮೈನಸ್ ಮಾಡಿದಾಗ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ 60,037 ಸರಿಯಾದ ಉತ್ತರ, ಅಂದರೆ option A right answer. Next, ಒಂದು ವರ್ಗಾಕಾರದ ಜಾಗದ ಉದ್ದ 25 ಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನು ವಿಸ್ತೀರ್ಣನ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ 625 ಚದರ್ ಸೆಂಟಿಮೀಟರ್ ಆಗ್ತದೆ.
ನೆಕ್ಸ್ಟ್ ಕ್ವಶನ್, ಆಯತದ ಉದ್ದವನ್ನು ಎರಡರಷ್ಟು ಹೆಚ್ಚಿಸಿ ಅಗಲವನ್ನು ಅರ್ಧದಷ್ಟು ಕಡಿಮೆ ಮಾಡಿದಾಗ ಆಯತದ ವಿಸ್ತೀರ್ಣ ಎಷ್ಟು ಹೆಚ್ಚಾಗುತ್ತದೆ? ಆಪ್ಷನ್ ಬಿ 2 ಮಾನಗಳು. ಸರಳ ಕೋನಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪು? ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ಲಂಬ ಕೋನದ ಎರಡರಷ್ಟು ಇರ್ತದೆ ಅಂತ ಇದೆಯಲ್ಲ, ಅದು ಇದು ಒಂದು ತಪ್ಪಾದ ಒಂದು ಹೇಳಿಕೆಯಾಗಿದೆ. ಅಂದರೆ ಸರಳ ಕೋನಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪು ಅಂತ ಕೇಳಿದ್ದಾರೆ. ಲಂಬಕೋನದ ಎರಡರಷ್ಟು ಇರ್ತದೆ ಅಂತ ಹೇಳಿದ್ದಾರೆ, ಹೌದಾ? ಆಪ್ಷನ್ ಎದೊಳಗೆ ವಿಶಾಲ ಕೋನದಷ್ಟು ಅರ್ಧದಷ್ಟು, ಪೂರ್ಣ ಕೋನದ ಅರ್ಧದಷ್ಟು, ಸಾರಿ ಇದರೊಳಗೆ ಆಪ್ಷನ್ ಸಿ ಆಗುತ್ತೆ, ಓಕೆನಾ? ವಿಶಾಲ ಕೋನದ ಅರ್ಧದಷ್ಟು, ಸಾರಿ ವಿಶಾಲ ಕೋನದ ಎರಡರಷ್ಟು ಸರಿಯಾದ ಉತ್ತರ ಆಪ್ಷನ್ ಸಿ ಆಗುತ್ತೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಓಕೆ, ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಆಯ್ತಂದ್ರೆ ಲೈವ್ ಕ್ಲಾಸ್ನಲ್ಲಿ ನೀವು ಈ ಇದನ್ನು ಕ್ವಶನನ್ನು ಇದು ನೀವು ಕಳಿಸಿ, ನಾನು ಅದನ್ನು ನಿಮಗೆ ಅಲ್ಲಿ ಕ್ಲಿಯರ್ ಮಾಡಿ ಕೊಡ್ತೀನಿ, ಓಕೆನಾ? ಓಕೆ, ನೆಕ್ಸ್ಟ್ ನೋಡಿರಿ, ಕೆಳಗಿನ ಅವುಗಳಲ್ಲಿ ಯಾವುದು ವಿಶಾಲ ಕೋನ ಅಂತ ಕೇಳಿದ್ದಾರೆ. ವಿಶಾಲ ಕೋನ ಯಾವುದು? 120 ಡಿಗ್ರಿ. ನಿಮಗೆಲ್ಲ ಗೊತ್ತಿದೆ ಎಷ್ಟು? 91ರಿಂದ 179ರೊಳಗೆ ಡಿಗ್ರಿ ಬಂತಂದ್ರೆ ಅದು ಯಾವ ಕೋನ? ವಿಶಾಲ ಕೋನ. ಹಾಗಾದರೆ ಇಲ್ಲಿ ಇದು ಯಾವುದು? ವಿಶಾಲ ಕೋನ ಆಗ್ತದೆ. ನೆಕ್ಸ್ಟ್, 94 ಮಿಲಿ ಡ್ಯಾಶ್ ಲೀಟರ್ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ 0.094, option A right answer. Next 49, 3 kilogram 894 gram ಮತ್ತು 7 ಕಿಲೋಗ್ರಾಮ್ 668 ಗ್ರಾಮ್ಗಳ ಮೊತ್ತ ಅಂದರೆ ಕೂಡಿಸ್ಬೇಕಿದ್ನ. ಕೂಡಿಸಿದಾಗ ಎಷ್ಟಾಗತ್ತೆ? ಆಪ್ಷನ್ ಬಿ 11.562 kg ಆಗ್ತದೆ. ಎಷ್ಟು? ಆಪ್ಷನ್ ಬಿ, ಓಕೆನಾ? ನೆಕ್ಸ್ಟ್ ಕ್ವಶನ್, ಒಂದು ವರ್ಷಕ್ಕೆ ಡ್ಯಾಶ್ ವಾರಗಳು. ನಿಮಗೆಲ್ಲ ಗೊತ್ತೇ ಇದೆ ಒಂದು ವರ್ಷಕ್ಕೆ ಎಷ್ಟು ವಾರ ಅಂತ, 52 ವಾರಗಳು. 4.8 ಬಾಗಿಲೆ 4 ಇದರ ಉತ್ತರ ಎಷ್ಟು ಬರುತ್ತೆ ಅಂತ ಕೇಳಿದರೆ 1.2 ಬರುತ್ತೆ, 1.2. ನೆಕ್ಸ್ಟ್, ಚಂದನ್ 5 ಸ್ವೀಟ್ ಬಾಕ್ಸ್ಗಳನ್ನು ಖರೀದಿಸಿದ್ದಾನೆ. ಪ್ರತಿಯೊಂದು ಬಾಕ್ಸ್ 25 ಸ್ವೀಟ್ಗಳನ್ನು ಹೊಂದಿದೆ. ಹಾಗಾದರೆ ಒಟ್ಟು ಸ್ವೀಟ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ 125 ಸರಿಯಾದ ಉತ್ತರ. ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಿನ್ನರಾಶಿಗೆ ಸರಿ ಹೊಂದುವ ಸಮಾನ ಭಿನ್ನರಾಶಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 24ನೆಯ 16. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಅಪವರ್ತನ ವೃಕ್ಷದಲ್ಲಿ ಎ ಬಿ ಸಿಗಳು ಕ್ರಮವಾಗಿ ಯಾವ್ಯಾವ್ದು ಬರ್ತವೆ? ಎ ಬಿ ಸಿ ಇದ್ದಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ?
ABC ಇದ್ದಲ್ಲಿ ಯಾವ್ಯಾವ್ದು ಬರ್ತವೆ ಅಂತ ಕೇಳಿದ್ದಾರೆ. ಓಕೆ, ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ 54ನೇ ಪ್ರಶ್ನೆಗೆ ಆಪ್ಷನ್ ಎ 36, 2, 3 ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿ, ನಿಮಗೇನಾದ್ರು ಇದು ಮ್ಯಾಥ್ಸ್ ಕ್ವಶನ್ಸ್ ಬಗ್ಗೆ ಡೌಟ್ ಇತ್ತಂದರೆ ನೀವು ಕ್ವಶನ್ಸ್ಗಳನ್ನು ಲೈವ್ ಕ್ಲಾಸ್ನಲ್ಲಿ ನೀವು ಅದನ್ನು ಕ್ವಶನನ್ನು ಟೈಪ್ ಮಾಡಿ ಕಳಿಸೋದ್ರ ಮೂಲಕ ಆನ್ಸರನ್ನು ನೀವು ನೇರವಾಗಿ ಪಡೆಯಬೋದು. ಓಕೆನಾ? ನೆಕ್ಸ್ಟ್, ಮುಂದಿನ ಸಂಖ್ಯೆಯನ್ನು ಬರೆಯಿರಿ. ಇದು 15, 30, 45 ಡ್ಯಾಶ್ ಡ್ಯಾಶ್ ಅಂತ ಇದೆ. ಮುಂದಿನ ಸಂಖ್ಯೆ ಯಾವುದಾಗ್ತದೆ? 75 90. Option A right answer. 319.75 ಅಥವಾ 319 ರೂಪಾಯಿ 75 ಪೈಸೆಯನ್ನು 400ರಿಂದ ಕಳೆಯಿರಿ ಅಂತ, ಕಳೆದಾಗ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ಎಷ್ಟು? 80 ರೂಪಾಯಿ 25 ಪೈಸಾ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್, ಇಲ್ಲೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ಸಮತಲಗಳಿವೆ ಅಂತ ಕೇಳಿದ್ದಾರೆ. ಇಲ್ಲಿ 2 ಸಮತಲಗಳನ್ನು ನಾವು ಕಾಣಬಹುದು. 100ನೇ ಒಂದು ದಶಮಾಂಶ ಭಿನ್ನರಾಶಿಗೆ ಪರಿವರ್ತಿಸಿ. ಸರಿಯಾದ ಉತ್ತರ ನೋಡೋದಾದರೆ 0.01. ಯಾವುದು? Option D right answer. Next, ಆಯತಾಕಾರದ ಕೊಠಡಿಯ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 4 ಮೀಟರ್, 3 ಮೀಟರ್ ಆಗಿದೆ. ಕೊಠಡಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೊಠಡಿಯ ಸುತ್ತಳತೆಯನ್ನು ಕೇಳಿದ್ದಾರೆ. ಸೊ ಹಾಗಾಗಿ ನಾವು ನೋಡಿದಾಗ ಇಲ್ಲಿ 14 ಮೀಟರ್ ಸರಿಯಾದ ಉತ್ತರ. ಕೊಟ್ಟಿರುವ ಆಕೃತಿಯನ್ನು ಹೆಸರಿಸಿ. ಇದೊಂದು ಏನಂತ ಕೇಳಿದರೆ ಇದನ್ನು ನೀವೇ ಆನ್ಸರ್ ಮಾಡಬೇಕು. ಇದು ಯಾವ ಆಕೃತಿ ಅಂತೇಳಿ ನೀವು ಕಮೆಂಟ್ ಮಾಡಿ. ಯಾಕಂದರೆ ಈಗಾಗಲೇ ನಿಮಗೆ ಆಕೃತಿಗಳು ಪಾಠಗಳು ಬಂದಿರ್ತವೆ. ಇದು ಯಾವ ಆಕೃತಿ ಅಂತ ನೀವು ಕಮೆಂಟ್ ಮಾಡಿ. ಆಪ್ಷನ್ ಎದೊಳಗೆ ತ್ರಿಭುಜ ಅಂತ ಇದೆ, ವರ್ಗ, ವೃತ್ತ, ಆಯತ ಅಂತ ಇದೆ. ಓಕೆನಾ? ಓಕೆ, ಇಲ್ಲಿವರೆಗೆ ನೀವು ಗಣಿತ ಕ್ವಶನ್ಸನ್ನು ನೋಡಿದರೆ ನೆಕ್ಸ್ಟ್ ನೋಡೋಣ, ಸಾಮಾನ್ಯ ವಿಜ್ಞಾನವನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ವಾಹನಗಳ ಕರ್ಕಶ ಶಬ್ದದಿಂದ ಯಾವ ಮಾಲಿನ್ಯ ಉಂಟಾಗುತ್ತದೆ? ಜಲ ಮಾಲಿನ್ಯ, ಮಣ್ಣು ಮಾಲಿನ್ಯ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಶಬ್ದ ಮಾಲಿನ್ಯ ಆಗ್ತದೆ. ಹೌದಾ? ಶಬ್ದ ಮಾಲಿನ್ಯ, ಸೌಂಡ್ ಪೊಲ್ಯೂಷನ್. ಓಕೆ ಓಕೆ ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳು, ವೀಡಿಯೋಸ್ಗಳು ಬೇಕಂದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಗಾಳಿಯಲ್ಲಿರುವ ಸಾರಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. 78%. Option B right answer. ORS ದ್ರಾವಣ ಎಂದರೇನು ಅಂತ ಕೇಳಿದರೆ ಆಪ್ಷನ್ ಎ ಸರಿಯಾದ, ಅಂದರೆ ಕುದಿಸಿ ಆರಿಸಿದ ನೀರು ಪ್ಲಸ್ ಸಕ್ಕರೆ ಪ್ಲಸ್ ಅಡಿಗೆ ಉಪ್ಪು, ಇವನ್ನೆಲ್ಲ ಹಾಕಿದಾಗ ಏನಾಗುತ್ತೆ? ORS ದ್ರಾವಣ ರೆಡಿ ಆಗ್ತದೆ. ನೆಕ್ಸ್ಟ್, ಮೀನಿನ ಉಸಿರಾಟದ ಅಂಗಗಳು ಕಿವಿರುಗಳು, ಶ್ವಾಸಕೋಶ, ಚರ್ಮ, ಮೂಗು ಅಂತ ಇದೆ. ಕಿಮಿರುಗಳು ಸರಿಯಾದ ಉತ್ತರ. ಪ್ಯಾರಾಫಿನ್ ಇದರ ತಯಾರಿಕೆಯಲ್ಲಿ ಬಳಸಲಾಗುವುದಿಲ್ಲ. ಯಾವುದರ ತಯಾರಿಕೆಯಲ್ಲಿ ಪ್ಯಾರಾಫಿನನ್ನು ಬಳಸೋದಿಲ್ಲ ಅಂದರೆ ಮರದ ಪಾಲಿಶ್ನ ಮಾಡಬೇಕಾದ್ರೆ ಪ್ಯಾರಾಫಿನನ್ನು ಬಳಸೋದಿಲ್ಲ. Option B right answer. Next question ನೋಡ್ರಿ.
ಓಕೆ, ನೆಕ್ಸ್ಟ್ ಕ್ವಶನ್, ಈ ಹಲ್ಲುಗಳು ಆಹಾರವನ್ನು ಕತ್ತರಿಸಲು ಸಹಾಯಕವಾಗಿವೆ. ಬಾಚಿ ಹಲ್ಲು, ದವಡೆ ಹಲ್ಲು, ಕೋರೆ ಹಲ್ಲು, ಹಾಲು ಹಲ್ಲು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಬಾಚಿ ಹಲ್ಲುಗಳು, ಆಪ್ಷನ್ ಎ ರೈಟ್ ಆನ್ಸರ್. ಒಂದು ವಸ್ತುವಿನ ಗಾತ್ರದಲ್ಲಿರುವ ರಾಶಿ ಡ್ಯಾಶ್ ಆಗಿದೆ. ಒಂದು ವಸ್ತುವಿನಲ್ಲಿರುವಂಥ ರಾಶಿ ಯಾವುದು? ಸಾಂದ್ರತೆ, ಆಪ್ಷನ್ ಬಿ ರೈಟ್ ಆನ್ಸರ್. ಕುಬ್ಜ ಗ್ರಹವನ್ನು ಹೆಸರಿಸಿ ಅಂತ ಇದೆ. ಮಂಗಳ, ಭೂಮಿ, ಗುರು, ಪ್ಲೂಟೋ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಪ್ಲೂಟೋ ಸರಿಯಾದ ಉತ್ತರ, ಆಪ್ಷನ್ ಡಿ. ನೆಕ್ಸ್ಟ್, ಎರೆಹುಳುವಿನ ಉಸಿರಾಟದ ಅಂಗ ಬಾಯಿ ಕುಹರ, ಕಿವಿರು, ಚರ್ಮ, ಶ್ವಾಸಕೋಶ. ಸರಿಯಾದ ಉತ್ತರ ನೋಡೋದಾದರೆ ಚರ್ಮ. ಎರೆಹುಳು ಚರ್ಮದ ಮೂಲಕ ಉಸಿರಾಡುವಂಥದ್ದು. ನೆಕ್ಸ್ಟ್ ನೋಡ್ರಿ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan. Next, ಇದ್ದಿಲು ಈ ಇಂಧನಕ್ಕೆ ಉದಾಹರಣೆ ಘನ ಇಂಧನವಾಗಿದೆ, ಸಾಲಿಡ್ ಫ್ಯೂಯಲ್. 72, ಪತಂಗಕ್ಕೆ ಇರುವ ಕಾಲುಗಳ ಸಂಖ್ಯೆ. ಇಲ್ಲಿ ನೋಡ್ರಿ, ಪತಂಗ ಅಂತ ತಂದಾಗ ಕೆಲವರಿಗೆ ಒಂದು ವೇಳೆ ಗೊತ್ತಾಗಿಲ್ಲ ಅಂದರೆ ಇಂಗ್ಲೀಷ್ನಲ್ಲಿ ಈ ಕಡೆ ನೋಡ್ರಿ ಬಟರ್ಫ್ಲೈ ಅಂತ ಇದೆ, ಹೌದಾ? ಈ ಕಡೆ ನೋಡ್ಕೋಬೇಕು ಕ್ವಶನ್ಸನ್ನು. ಇಲ್ಲಿ ಬಟರ್ಫ್ಲೈ ಅಂದಾಗ ನಮ್ಗೆ ಚಿಟ್ಟೆ ಅಂತ ನೆನಪಾಗುತ್ತೆ. ಹಾಗಾದರೆ ಎಷ್ಟು ಕಾಲು ಇರ್ತವೆ? 6. Option D right answer. ಯಾವ ದೇಶದಲ್ಲಿ ಅತಿ ಹೆಚ್ಚು ಜನರಿದ್ದಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಭಾರತ ಸರಿಯಾದ ಉತ್ತರ. ಮೊದಲೇನಾಗಿತ್ತು ಇದು ನೋಡ್ರಿ, ಸ್ವಲ್ಪ ಮಾಹಿತಿ ಹೇಳ್ತೀನಿ ನೋಡ್ರಿ. 2022ಕ್ಕಿಂತ ಮೊದಲು ಯಾವುದಾಗಿತ್ತು? ಚೀನಾ ಆಗಿತ್ತು. ಆದರೆ 2022ರ ನಂತರ ಸಮೀಕ್ಷೆ ಮಾಡಿದಾಗ ಯಾವುದಾಗಿದೆ? ಭಾರತ ಫಸ್ಟ್ ಸ್ಥಾನದಲ್ಲಿದೆ. ಓಕೆನಾ? 2022ಕ್ಕಿಂತ ಮೊದಲು ಯಾವುದಿತ್ತು? ಚೀನಾನೇ ಇತ್ತು. ಓಕೆ, ಈಗ ಯಾವುದಾಗಿದೆ? ಭಾರತ ಫಸ್ಟ್ ಸ್ಥಾನದಲ್ಲಿ ಇದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಕಲುಷಿತ ನೀರಿನ ಸೇವನೆಯಿಂದ ಬರುವಂಥ ರೋಗ ಯಾವುದು? ಕಾಲರಾ ರೋಗ. ಆಮ್ಲಜನಕವು ಒಂದು ಏನಾಗಿದೆ ಅಂತ ಕೇಳಿದ್ದಾರೆ. ಆಮ್ಲಜನಕ ಒಂದು ಧಾತು ಅಂತಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, 76, ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕ ಯಾವುದು? ಆಟಮ್ ಅಂದರೆ ಪರಮಾಣು. ನೆಕ್ಸ್ಟ್ ನೋಡ್ರಿ, ಧಾನ್ಯಗಳ ಸಂಗ್ರಹಣೆ ಮಾಡುವ ಸಾಂಪ್ರದಾಯಿಕ ವಿಧಾನ ಯಾವುದು? ಉಗ್ರಾಣ. ಕೆಳಗಿನವುಗಳಲ್ಲಿ ಯಾವುದು ಧಾತುವಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲೂಟೋನಿಯಂ. ದ್ವಿದಳ ಧಾನ್ಯಕ್ಕೆ ಒಂದು ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ದ್ವಿದಳ ಧಾನ್ಯಕ್ಕೆ ಯಾವುದು? ನವಣೆ ಅನ್ನುವಂಥದ್ದು ಒಂದು ದ್ವಿದಳ ಧಾನ್ಯವಾಗಿದೆ. ಆಕಾಶದಿಂದ ಭೂಮಿಯ ವಾಯುಗೋಳವನ್ನು ಪ್ರವೇಶಿಸುವ ದ್ರವ್ಯದ ಚೂರುಗಳು ಯಾವುದು ಅಂದರೆ ಅದಕ್ಕೇನಂತಾರೆ ಅಂತಂತಂದರೆ ಉಲ್ಕೆಗಳು ಅಂತಂತೇಳಿ ನಾವು ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ.
ಓಕೆ ವಿದ್ಯಾರ್ಥಿಗಳೇ, ಈಗ ನೆಕ್ಸ್ಟ್ ನಾವು ಸಮಾಜ ವಿಜ್ಞಾನದ ಒಂದು ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ PDF ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ತಾವು ಆ ಒಂದು ಲಿಂಕ್ನ ಮೂಲಕ ಅಥವಾ ಆ ಒಂದು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಮೂಲಕ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗೆ ನೀವು ಸಹ ಇದನ್ನು ಪ್ರಿಂಟೌಟ್ ತೆಕ್ಕೊಂಡು ನೀವು ಮನೆಯಲ್ಲಿ ಪ್ರಾಕ್ಟೀಸನ್ನು ಸಹ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನೋಡಿರಿ, ಭಾರತದ ಪೂರ್ವ ತುದಿ ಕಿಬೀತು, ಭಾರತದ ಪಶ್ಚಿಮ ತುದಿ ಡ್ಯಾಶ್ ಅಂತ ಇದೆ. ಗುಹಾರ್ ಮೋಟ, ಇಂದಿರಾ ಕೋಲು, ಇಂದಿರಾ ಪಾಯಿಂಟ್, ಕಾಶ್ಮೀರ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಗುಹಾರ್ ಮೋಟ್, option A right answer. Next, Har Ghar Pani Har Ghar Safai ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಜಾರಿಗೆ ತರಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಪಂಜಾಬ್ ರಾಜ್ಯದಲ್ಲಿ ಫಸ್ಟ್ ಇದನ್ನು ಜಾರಿಗೆ ತರಲಾಯಿತು. ಕರ್ನಾಟಕ ರಾಜ್ಯದ ಮರ ಯಾವುದು ಅಂತ ಕೇಳಿದ್ದಾರೆ. ಶ್ರೀಗಂಧದ ಮರ, option C right answer. Okay, next, 10 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜನವಸತಿ ಪ್ರದೇಶವನ್ನು ಏನಂತ ಕರೀತಾರೆ? ಮಹಾನಗರ ಅಂತ ಕರೀತಾರೆ. Option D right answer. ಭಾರತದ ದೊಡ್ಡ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಭಾರತದ ದೊಡ್ಡ ರಾಜ್ಯ ಯಾವುದು? Option B Rajasthan. ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವಂಥ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಕರಾವಳಿ ಯಾವ ಸಮುದ್ರಕ್ಕೆ ಹೊಂದಿಕೊಂಡಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಿದೆ. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Bharat Ratna, option D right answer. ಭೂಮಿಗೆ ಹತ್ತಿರದಲ್ಲಿರುವ ನಕ್ಷತ್ರ ಯಾವುದು? ಪ್ರಾಕ್ಸಿಮಾ ಸೆಂಟಾರಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಗ್ರಾಮಗಳ ಗುಂಪು ಹೋಬಳಿ ಆದರೆ ಹೋಬಳಿಗಳ ಗುಂಪು ಏನಾಗ್ತದೆ? ತಾಲೂಕು ಆಗ್ತದೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ನಾವು ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೆಚ್ಚುತ್ತದೆ. ನೆಕ್ಸ್ಟ್, ನಮ್ಮ ದೇಶದಲ್ಲಿ ಪ್ರಚಲಿತದಲ್ಲಿರುವ ಏಕರೂಪ ತೆರಿಗೆ ಯಾವುದು? GST. ಭಾರತದ ಮುಖ್ಯ ಕಸುಬು ಯಾವುದು? ಭಾರತದ ಮುಖ್ಯ ಕಸುಬು ವ್ಯವಸಾಯ. ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು? ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು ಅಂತ ಕೇಳಿದರೆ ಭಾರತದ ಮುಖ್ಯ ಕಸುಬು ಯಾವುದು? ವ್ಯವಸಾಯ. ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು? ಸೌರಶಕ್ತಿ, ಪೆಟ್ರೋಲ್, ಅಡುಗೆ ಅನಿಲ, ಡೀಸೆಲ್ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ ಸೌರಶಕ್ತಿ ಅನ್ನೋದು ಒಂದು ನವೀಕರಿಸಬಹುದಾದ ಒಂದು ಸಂಪನ್ಮೂಲ ಆಗಿದೆ. ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ? ಇದು ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಇದನ್ನು ಕಾಣ್ಬೋದು. ನೆಕ್ಸ್ಟ್ ನೋಡ್ರಿ, 96ನೇ ಪ್ರಶ್ನೆ, ಮರದ ಗೊಂಬೆ ಆಟಿಕೆ ತಯಾರಿಕೆಗೆ ಹೆಸರುವಾಸಿಯಾದ ನಗರ ನಿಮಗೆಲ್ಲ ಗೊತ್ತಿದೆ, ಚನ್ನಪಟ್ಟಣ.
97ನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿರುವ ರಾಜ್ಯಗಳ ಸಂಖ್ಯೆ ಎಷ್ಟು ಅಂತಂದರೆ 28 ರಾಜ್ಯಗಳು ಇದ್ದಾವೆ. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿದ್ದಾರೆ. ನರೇಂದ್ರ ಮೋದಿ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವು ಈಗ ಇತ್ತೀಚಿನ ಕೆಲವೊಂದು ಹೊಸ ಹೊಸ ಯೋಜನೆಗಳ ಮಾಹಿತಿಯೂ ಸಹ ತಮಗೆ ಗೊತ್ತಿರಬೇಕು. ಹಾಗಾಗಿ ನರೇಂದ್ರ ಮೋದಿಯವರು ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವಂಥ ಒಂದು ಯೋಜನೆಯನ್ನು ಸಹ ಜಾರಿಗೆ ತಂದರು. ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ನಿಮಗೆಲ್ಲ ಗೊತ್ತಿದೆ, ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಬೀದರ್. ಆನ್ಸರ್ನ ಕಮೆಂಟ್ ಮಾಡಿ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಚಂದ್ರ, ಫೋಬೋಸ್, ಮಂಗಳ, ಪ್ಲೂಟೋ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳಿಗಾಗಿ, ವಿಡಿಯೋಸ್ಗಳಿಗಾಗಿ, ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.